ಓಕೆ, ಸೊ ಇನ್ನು ನಿಮಗೆ ಆದಂಥ ಒಂದು ಎಲಿಮಿನೇಷನ್ ಇದೆ ಅಲ್ಲ, ಆ ಎಲಿಮಿನೇಷನ್ ಪ್ರೋಸೆಸ್ ಆಗಿರ್ಬೋದು, ಆ್ಯಂಡ್ ನೀವು ಅಲ್ಲ ಮಾತಾಡಿದಾಗ ಎಷ್ಟೋ ಜನರಿಗೆ ಅವ್ರ ಕಣ್ಣಲ್ಲಿ ನೀರು ಬಂದಿತ್ತು, ಛೇ ಏನಕ್ಕೆ ಹೀಗೆ ಇಷ್ಟು ಚೆನ್ನಾಗಿ ಆಡ್ದವ್ರಿಗೆ ಈ ಥರ ಒಂದು ಎಕ್ಸಿಟ್ ಯಾಕೆ ಸಿಗ್ತಾ ಇದೆ ಅಂತ. ಆ್ಯಂಡ್ ಅಫ್ಕೋರ್ಸ್ ನಮ್ಗೆಲ್ಲೋ ಒಂದು ಕಡೆ ಇತ್ತು ಸುದೀಪ್ ಸರ್ ಹೊರಗೆ ಇನ್ನೊಂದ್ಸಲ ಮಾತಾಡಿಸ್ತಾರೆ ಅಂತ, but still Tanisha didn't deserve this kind of elimination ಅಂತ ಎಲ್ರಿಗೂ, ನಿಮ್ಮ ಫ್ಯಾನ್ಸ್ಗೆ ಎಲ್ರಿಗೂ ಇತ್ತು ಅದು. ಸೊ ಅದ್ರ ಬಗ್ಗೆ ನಿಮಗೆ ಅನ್ಸುತ್ತೆ?
ಮನೆ ಒಳಗಡೆಯಿಂದ ಈ ಥರ ಹಿಂಗೆ 3 ಜನ ಆಚೆ ಹೋಗೋದಕ್ಕೆ ಇರುವಂಥ ಲಿಸ್ಟನ್ನು ನಿಲ್ಲಿಸಿದಾಗ ಪ್ರತಿ ಸಲ ಯಾರಾದರೂ ಹಿಂಗೆ ಎಲಿಮಿನೇಟ್ ಆಗ್ತಾರೆ, ಮನೆಯಿಂದ ಆಚೆ ಹೋಗ್ಬೇಕಾದಂಥ ಸಂದರ್ಭ ಬರುತ್ತೆ ಅಂತ ಅಂದಾಗ ಅಲ್ಲಿ ತುಂಬ ಲೈಟಾಗಿ ತೊಗೊಳ್ತಿದ್ದೆ ನಾನು. ಯಾಕಂದರೆ I was so confident, ನಾನು ಯಾವುದೇ ಕಾರಣಕ್ಕೂ see I get goosebumps ನಾನು ಮಾತಾಡಬೇಕಾದ್ರೆ. ಯಾಕಂದರೆ ಯಾವುದೇ ಕಾರಣಕ್ಕೂ ನಾನು ಈ ಮನೆಯಿಂದ ಹೋಗಲ್ಲ, ನನಗೆ ಇನ್ನೂ ಕೆಲಸ ಇದೆ ಇಲ್ಲಿ, ನನ್ನ ಕೆಲಸನ ನಾನು ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ನನ್ಗೆ ಒಂದೇ ಒಂದು ಕೊನೆ ಆಸೆ ಇದ್ದಿದ್ದ ಆ ಮನೆಯಲ್ಲಿ ಅಂತಂದರೆ ಸುದೀಪ್ ಸರ್ ಬಂದು ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ನಾನು ಇರಬೇಕಿತ್ತು ಅಂತ. ಇನ್ನೊಂದು ಏನೇನೋ ಕಣ್ಮುಂದೆ ಬಂದ್ಬಿಡ್ತು, ಅಸಮರ್ಥರಾಗಿ ಬಂದಿದ್ದು, ಕಷ್ಟಪಟ್ಟಿದ್ದು, ನೆಲದ ಮೇಲೆ ಮಲ್ಕೊಂಡಿದ್ದು, ಪಾತ್ರೆ ತೊಳೆದಿದ್ದು, ಅಡುಗೆ ಮಾಡಿದ್ದು. There were lot many things that just ಒಂದು 10 ಸೆಕೆಂಡ್ಗೆ ನನ್ನ ಕಣ್ಮುಂದೆ ಹಿಂಗೆ ಬಂದು ಹೋಯ್ತು. Tanisha ನಿಮ್ಮ ಮನೆಯಲ್ಲಿ, ಅಂದರೆ ಈ ಮನೆಯಲ್ಲಿ ನಿಮ್ಮ ಜರ್ನಿ ಮುಗೀತು ಅಂದಾಗ ನಾನೊಂದು 15 ಸೆಕೆಂಡ್ ಯೋಚನೆ ಮಾಡಿದ್ದೀನಿ, is this for real? Pinch ಮಾಡ್ಕೊಂಡು ನೋಡ್ಕೊಂಡಿದ್ದೀನಿ, how is this even possible ಅನ್ನೋ ಥರ. ಜನಕ್ಕೂ ಅದೇ ರೀತಿಯಾಗಿ ಅನಿಸಿದೆ ಅಂತ ನನಗೆ ಹೊರಗೆ ಬಂದಮೇಲೆ ಗೊತ್ತಾಯಿತು. ಅಷ್ಟು ಪ್ರೀತಿ ನನ್ನ ಮೇಲೆ ಇಟ್ಟಿದ್ದಾರಲ್ಲ, ನಾನು ದುಃಖಪಟ್ಟಾಗ ನನ್ನ ಜೊತೆ ಸೇರಿ ಅತ್ತಿದಾರಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿ ಬೇರೆ ಏನೂ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಟ್ರೋಫಿ ಗೆದ್ದಷ್ಟೇ ಖುಷಿ ಇದೆ ನನಗೆ. ಎಲಿಮಿನೇಷನ್ ಅನ್ನೋ ಒಂದು ಪದ ಬೇಜಾರಾಗ್ಬೋದು, ಬಿಟ್ರೆ ನಾನು ಆ ರೀತಿ ಬಂದಿದ್ದಕ್ಕೇನೆ ನನ್ನ ಜೊತೆನಲ್ಲಿ ಸೇರಿ ಜನನೂ ದುಃಖಪಟ್ಟರು, ಅಷ್ಟು ಪ್ರೀತಿ ಇನ್ನೂ ಜಾಸ್ತಿ ಕೊಟ್ಟರು. ನಾನು ಕೋಪ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಥ ಇದೆ ಅಂತ ಅವರು ಅಂದ್ಕೊಂಡ್ರು. So what I did was right ಅಂತ ನನಗೆ ಫೀಲ್ ಮಾಡಿಸಿದ್ರು. ಸೊ ಅದಕ್ಕಿಂತ ಹೆಚ್ಚು ಪ್ರೀತಿ ನಮಗೆ ಮೋಸ್ಟ್ಲಿ ನಾನು ಟ್ರೋಫಿ ಗೆದ್ದಾಗ್ಲೂ ಅಷ್ಟೊಂದು ಸಿಗ್ತಿರ್ಲಿಲ್ವೇನೋ, ಯಾರೋ ಒಬ್ರು ಡಿಸರ್ವ್ ಮಾಡ್ತಿದ್ರು ಸಿಕ್ತು ಅನ್ನೋ ಥರ ಬರುತ್ತೆ ಬಿಟ್ರೆ, ನಾನು ದುಃಖ ಪಟ್ಟಾಗ ಅವರು ದುಃಖ ಪಡುವಂಥ ಒಂದು ಸನ್ನಿವೇಶನ ನೋಡೋಕ್ಕಾಗ್ತಿರ್ಲಿಲ್ಲ. ಖುಷಿ ಪಟ್ಟಾಗ ತುಂಬ ಜನ ಖುಷಿ ಪಡ್ತಾರೆ, ಬಟ್ ದುಃಖ ಪಟ್ಟಾಗ ಅವರೂ ಜೊತೆಗೆ ಸೇರಿ ಅಳೋದಿದೆಯಲ್ಲ, ಅದೊಂದು ಸ್ವಲ್ಪ ಹಾರ್ಟ್ ಟಚಿಂಗ್. ನಮ್ಮಮ್ಮ ತುಂಬ ಬೇಜಾರು ಮಾಡಿಕೊಂಡ್ರು. ಅಮ್ಮನ ರೀತಿಯಲ್ಲೇ ನನ್ನನ್ನು ತುಂಬ ಜನ ನೋಡ್ತಿದ್ದವರು. ನಾನು ಅತ್ಬಿಟ್ಟೆ ನಿಮ್ಮ ಎಲಿಮಿನೇಷನ್ ಆಗಿರೋದನ್ನ ನೋಡಿ ಅಂತ ಅದನ್ನೆಲ್ಲ ಕೇಳಿದಾಗ like man I'm so connected, ಅದಕ್ಕಿಂತ ಇನ್ನೇನು ಬೇಕಾಗಿಲ್ಲ ಅಂತ ಅನ್ನಿಸ್ತು.
ಯಾ, because ನಾನು ಯಾಕೆ ಈ ಪ್ರಶ್ನೆ ತಗೊಂಡೆ ಅಂದ್ರೆ, ಈಗ ತಾನೇ ಒಬ್ರನ್ನ ನೋಡಿದೆ, ನನ್ನ ಕಣ್ಣೆದುರಿಗೆ ನೋಡಿದೆ, ಫ್ಯಾನ್ ಅಂತ ಬಂದರು, ನಾನು ಅತ್ತೆ ಮ್ಯಾಮ್ ನಿಮ್ಮ ಎಲಿಮಿನೇಷನ್ ಆಗೋತಿಗೆ ಅಂತ. Because ಈ ಥರ ಸುಮಾರು ಜನ ಹೇಳಿದ್ದಾರೆ ಆ್ಯಂಡ್ ಕಮೆಂಟ್ಸಲ್ಲೂ ಕೂಡ ನಾನು ನೋಡ್ತಾ ಇದ್ದೆ.
ಹೌದು ಹೌದು.
ಸೊ ಹಾಗಿದ್ರೆ ಈ ಎಲಿಮಿನೇಷನ್ ಆಗಿದೆ, ಈಗ ಬಂದಿದ್ದೀರಾ, ಇಷ್ಟು ಬೇಗ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ನೀವು ಹೇಳ್ತೀರಿ, because you are very confident. ಅಲ್ಲಿ ನಿಂತ್ಕೊಂಡು ನೀವು ಹೇಳ್ತಾ ಇದ್ರಿ, ಇಲ್ಲ ಬಿಗ್ ಬಾಸ್ ನಾನು ಹೋಗಲ್ಲ ಅಂತಾನೆ ಹೇಳ್ತಿದ್ರಿ. ಸೊ ಎಲ್ಲಿ ಮಿಸ್ ಆಯ್ತು ಅಂತ?
ಅಲ್ಲಿ ನಿಂತ್ಕೊಂಡು ಹೇಳ್ಬೇಕಾದ್ರೂ I was so strong, so evidently strong that ನಾನಲ್ಲ ಆಚೆ ಹೋಗೋದಕ್ಕೆ ಡಿಸರ್ವ್ ಮಾಡ್ತಿರೋಂಥ ವ್ಯಕ್ತಿ ನಾನಲ್ಲ ಅಂತ.
ಸಿ, ಅಲ್ಲಿ ನನಗೆ ಓವರ್ ಕಾನ್ಫಿಡೆನ್ಸ್ ಕೂಡ ಕಾಣಿಸ್ಲಿಲ್ಲ. ಎಲ್ಲೋ ಒಂದು ಕಡೆ ಅಂದರೆ ಏನೋ ಓವರ್ ಕಾನ್ಫಿಡೆಂಟ್ ಆಗ್ಬಿಟ್ನಾ ಅಂತ ಅನ್ಕೊಳ್ಳೋ ರೀತಿನೂ ನಾನೇನು ಮಾಡ್ಕೊಳ್ಳಿಲ್ಲ. ಯಾಕಂದರೆ ನನಗೆ ನಾನು ಏನು ಮಾಡ್ತಿದ್ದೀನಿ ಅನ್ನೋದು ಗೊತ್ತಿತ್ತು, ಯಾಕೆ ಅಲ್ಲಿದ್ದೀನಿ ಅನ್ನೋದು ಗೊತ್ತಿತ್ತು, ಯಾರ ಜೊತೆ ಆ ರೀತಿ ಇರೋದಕ್ಕೆ ಆ ಸನ್ನಿವೇಶಗಳು ನನಗೆ ಜಾಗ ಮಾಡಿಕೊಟ್ಟಿದ್ವು. ನಮ್ಮ ಪ್ರೀತಿ ಇರ್ಬೋದು, ಕೋಪ ಇರ್ಬೋದು, ದ್ವೇಷದ ಥರ ನಾವೇನು ಬಿಹೇವ್ ಮಾಡ್ತಿರ್ತೀವಿ ಅದಿರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಎಲ್ಲ ಕಾಲ್ಪನಿಕ, ಅಲ್ಲಿ ಯಾವುದು ಮುಂದುವರಿಯುವಂಥದ್ದಲ್ಲ. ಸೊ ಅದೊಂದು ಮೈಂಡಲ್ಲಿತ್ತು, ಲೈಕ್ ಎಲ್ಲವೂ ಸರಿಯಾಗಿದೆ, ಯಾಕೆ ಏನಾಯಿತು ಅಂತ. ಎಲ್ಲೋ ಜನ ನನ್ನನ್ನು ಅಂದರೆ ನಾನು ಎಲಿಮಿನೇಟ್ ಆದಾಗ ನಾನು ಎಷ್ಟು ಜೋರಾಗಿ ಅತ್ತೆ, ಎಷ್ಟು ದುಃಖಪಟ್ಟೆ, ಅದನ್ನ ನೋಡಿ ಎಷ್ಟು ಸ್ಪಂದಿಸಿದ್ರಲ್ಲ, ಮೇ ಬಿ ಆ ಥರದ್ದೇನೋ ಒಳಗಡೆ ಮಿಸ್ ಆಯ್ತೇನೋ. ಯಾರಾದರೂ ನನಗೆ ದುಃಖ ಕೊಟ್ಟಾಗ ನಾನು ಲೈಟಾಗಿ ಅತ್ತು ಅಥವಾ ಅಳದೆ ಅದನ್ನು ತಡ್ಕೊಂಡು ಬಂದಿದ್ದರಿಂದ ಇವ್ರಿಗೆ ಪರವಾಗಿಲ್ಲ ಸ್ಟ್ರಾಂಗ್ ಅಂತ ಇನ್ನೂ ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮನೆ ಒಳಗಡೆ. ಅದಕ್ಕೆ ನಾನು ಇಷ್ಟೇ ದುಃಖಪಟ್ಟು ಜನರಿಗೆ ಇದೇ ಥರ ಕನೆಕ್ಟ್ ಆಗಿದ್ದಿದ್ರೆ ಅಥವಾ ಇನ್ನೂ ಒಂದು ರೀತಿನಲ್ಲಿ ಅಂದರೆ ಈ ರೀತಿ ಅನ್ಸೋದಿದೆ, ಅಂದರೆ ಇನ್ನೊಂದು ಸ್ವಲ್ಪ ನಾನು ಅದನ್ನು ಡ್ರ್ಯಾಗ್ ಮಾಡಿದ್ದಿದ್ರೆ ಆ ವಿಚಾರಗಳನ್ನು ಪ್ರಾಬಬ್ಲಿ ಇನ್ನೂ ಜಾಸ್ತಿ, ಅಂದರೆ ಇವಾಗ ಎಲಿಮಿನೇಷನ್ ಅಂತಲೇ ತೊಗೊಂಡ್ರೆ ತುಂಬ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. ಯಾಕಂದರೆ ನಾನು ಅತ್ತೆ ಅವರು ಹತ್ರ ನನ್ನ ಜೊತೆನಲ್ಲಿ ಅನ್ನೋದು ತುಂಬ ಕನೆಕ್ಟ್ ಆಗಿದೆ. ಅಲ್ಲಿ ನನಗೆ ದುಃಖ ಕೊಟ್ಟಾಗ ಅಥವಾ ನೋವು ಕೊಟ್ಟಾಗ ನಾನು ಅದೇ ರೀತಿಯಾಗಿ ರಿಯಾಕ್ಟ್ ಮಾಡಿದಿದ್ರೆ ಪ್ರಾಬಬ್ಲಿ ಇನ್ನೂ ಜಾಸ್ತಿ ಕನೆಕ್ಟ್ ಆಗ್ತಿದ್ನೇನೋ, ಇನ್ನೂ ಹೆಚ್ಚು ಜನರು ಕನೆಕ್ಟ್ ಆಗ್ತಿದ್ನೇನೋ. ಅದಲ್ಲದೆ ಹೆಂಗಿದ್ರು ಸ್ಟ್ರಾಂಗ್ ಇದ್ದಾರೆ, ಇವ್ರಿಗೇನು ವೋಟ್ ಮಾಡೋ ನೆಸೆಸಿಟಿ ಇಲ್ಲ, ಇನ್ನು ಯಾರೋ ವೀಕ್ ಇದ್ದಾರೆ ಅವ್ರಿಗೆ ವೋಟ್ ಮಾಡೋ ನೆಸೆಸಿಟಿ ಇದೆ ಅಂತ ಜನರು ಕಾಮನ್ ಆಗಿ ಯೋಚನೆ ಮಾಡಿದಾಗ ಬಂದಂಥ ಥಾಟ್ಸ್ ಇರ್ಬೋದು, ಅಥವಾ ತುಂಬ ಅಭಿಮಾನಿಗಳಿದ್ದಾರೆ ಯಾರೋ ಒಬ್ರು ಅವ್ರಿಗೆ ವೋಟ್ ಮಾಡ್ತಾರೆ ಬಿಡಿ ಅಂತ ಸುಮ್ಮನೆ ನೋಡಿರೋವಂಥದ್ದಾಗಿರ್ಬೋದು, ಅಂದರೆ ನಿಜವಾಗ್ಲೂ ಇಷ್ಟಪಟ್ಟು ಕೂಡ ವೋಟ್ ಮಾಡದಿರೇ ಲೈಟಾಗಿ ತೊಗೊಂಡಂಥದ್ದಾಗಿರ್ಬೋದು. It's all guesses, because ನಮ್ಗೆ ಇನ್ನೇನಿಲ್ಲ ಆಪ್ಷನಲ್ಲಿ ಯಾಕೆ ಅಂತ. ನನ್ನ ಕಡೆಯಿಂದ ಮೈನಸ್ ಅಂತ ನನಗೆ ಕಾಣಿಸ್ಲಿಲ್ಲ. ಮೇ ಬಿ ಅದೇ ನಾನು ಇನ್ನೊಂಚೂರು ವಿಷಯಗಳನ್ನ ದೊಡ್ಡದು ಮಾಡ್ಬೋದಿತ್ತೇನೋ ಅಂತ ಅನ್ನಿಸ್ತು ಬಿಟ್ಟರೆ ಮಾಡೋದನ್ನು ನೆಸರಿ ಅಂತ ನನಗೆ ಅನಿಸ್ಲಿಲ್ಲ at the same time. So that's why I did not do inside. I am okay. ದುಃಖ ಆಗಿದೆ ಹೌದು, ಬಟ್ ಯಾವುದೇ ವಿಚಾರನ ಡ್ರ್ಯಾಗ್ ಮಾಡೋದ್ರಿಂದ ನಮಗೆ ನೋವು ಹೆಚ್ಚಾಗುತ್ತೆ ಬಿಟ್ಟರೆ ಇನ್ನೇನು ಆಗಲ್ಲ ಅಲ್ಲಿ.